ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಆರಂಭವಾಯಿತು ಶರಾವತಿ ಯೋಜನೆಯ ವಿರುದ್ಧ ಹೋರಾಟ ಪಕ್ಷಾತೀತ. ಕಾರ್ಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿಯ 9 ಸದಸ್ಯರಿದ್ದರೂ ಕೈಗೆ ಜಾರಿದ ಆಡಳಿತ. ಎಡಜಿಗಳೆಮನೆ ಸರ್ಕಾರಿ ಶಾಲೆಗೆ ಸಮಗ್ರ ಪ್ರಶಸ್ತಿ, ಮಕ್ಕಳ ಹರ್ಷ ಕುಣಿತ. ಸಾಗರ ತಾಲೂಕಿನ ಎಡಜಿಗಳೆಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳು ಸೋಮವಾರ ನಡೆದ ಸಿರುವಂತೆ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಬಾಲಕ ಮತ್ತು ಬಾಲಕಿಯರ ಎರಡೂ ವಿಭಾಗದಲ್ಲಿಯೂ ಅತ್ಯುತ್ತಮ ಸಾಧನೆಯೊಂದಿಗೆ ಸಮಗ್ರ ಪ್ರಶಸ್ತಿ ಹಾಗೂ ಬಾಲಕಿಯರ ವಿಭಾಗದ ವೀರಾಗ್ರಣಿ ಪ್ರಶಸ್ತಿಯನ್ನು ಗಳಿಸಿಕೊಂಡಿದೆ. ಬಾಲಕರ ವಿಭಾಗದಲ್ಲಿ ಖೋಖೋ, ವಾಲಿಬಾಲ್, ಥ್ರೋಬಾಲ್, ರಿಲೇ 600 ಮೀಟರ್, 400 ಮೀಟರ್, 200 ಮೀಟರ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, 100 ಮೀಟರ್ ಓಟ ದ್ವಿತೀಯ ಹಾಗೂ ಉದ್ದ ಜಿಗಿತ, ಎತ್ತರ ಜಿಗಿತದಲ್ಲಿ ತೃತೀಯ ಸ್ಥಾನದೊಂದಿಗೆ ಸಾಧನೆ ಮಾಡಿದ್ದಾರೆ. ಇನ್ನು ಬಾಲಕಿಯರ ವಿಭಾಗದ ಖೋಖೋ, ವಾಲಿಬಾಲ್, ರಿಲೇ 100 ಮೀಟರ್, 400 ಮೀಟರ್, 600 ಮೀಟರ್ ಓಟ ಹಾಗೂ ಉದ್ದ ಜಿಗಿತ ಮತ್ತು ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಮತ್ತು ಥ್ರೋಬಾಲ್ 100 ಮೀಟರ್, 200 ಮೀಟರ್, 400 ಮೀಟರ್, 600 ಮೀಟರ್ ಓಟದಲ್ಲಿ ದ್ವಿತೀಯ ಮತ್ತು ಗುಂಡು ಎಸೆತ, ತಟ್ಟೆ ಎಸೆತದಲ್ಲಿ ತೃತೀಯ ಬಹುಮಾನ ಪಡೆದಿದ್ದಾರೆ. ಬಾಲಿಕೆಯರ ವಿಭಾಗದಲ್ಲಿ ಪಂಚಮಿ ಚಾಂಪಿಯನ್ ಪ್ರಶಸ್ತಿ ಪಡೆದವಳು. ಮಕ್ಕಳ ಈ ಸಾಧನೆಗೆ ಶಾಲಾ ಸಮಿತಿ ಅಭಿನಂದಿಸಿದೆ. ಕಾರ್ಗಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಂಗಳವಾರ ನಡೆಯಿತು. ವಿಶೇಷ ಎಂದರೆ 11 ಸದಸ್ಯರಿರುವ ಪಂಚಾಯಿತಿಯಲ್ಲಿ 9 ಬಿಜೆಪಿ ಸದಸ್ಯರಿದ್ದರೂ ಅಧ್ಯಕ್ಷ ಖಾತೆಯ ಅಧಿಕಾರದ ಬಹುಮತ ಪಡೆದಿರುವುದು ಏಕೈಕ ಕಾಂಗ್ರೆಸ್ ಸದಸ್ಯ. ಅಧ್ಯಕ್ಷ ಸ್ಥಾನ ಎಸ್ಸಿ ಹಾಗೂ ಉಪಾಧ್ಯಕ್ಷ ಸ್ಥಾನ ಬಿಸಿಎಂ ಎ ಮಹಿಳೆ ಮೀಸಲಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯಿಂದ ಲಲಿತಾ ಮಂಜುನಾಥ್ ಹಾಗೂ ಕಾಂಗ್ರೆಸ್ನಿಂದ ಎಂ ರಾಜು ಸ್ಪರ್ಧಿಸಿದ್ದರು. ಆದರೆ ಶಾಸಕರು ಸೇರಿ 12 ಮತದಲ್ಲಿ 7 ಮತ ಎಂ ರಾಜು ಪರ ಹಾಗೂ 5 ಮತ ಲಲಿತಾ ಅವರ ಪರ ಬಂದಿದ್ದು, ಕಾಂಗ್ರೆಸ್ಸಿನ ಏಕೈಕ ಸದಸ್ಯ ಎಂ ರಾಜು ಬಹುಮತ ಪಡೆದು ಅಧ್ಯಕ್ಷ ಗಾದಿ ಏರಿದವರು. ಉಪಾಧ್ಯಕ್ಷ ಸ್ಥಾನಕ್ಕೆ ಜಯಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವುದು ಇದರಿಂದಲೇ ಅರ್ಥವಾಗಲಿದೆ ಎಂದು ಮಾತನಾಡಿದರು.
ಕೇವಲ ಒಬ್ಬರು ಸದಸ್ಯರಾಗಿದ್ದರು, ಪೂರ್ತಿ ಬಿಜೆಪಿ ಸದಸ್ಯರಿದ್ದರು. ಆದರೂ ಸಹ ಬಿಜೆಪಿಯ ಕೆಲವು ಸದಸ್ಯರು ಅವರ ಧೋರಣೆಗಳನ್ನು, ಮಾಜಿ ಶಾಸಕರ ಅವರ ಧೋರಣೆಗಳನ್ನು ಖಂಡಿಸಿ ಅವರ ಪಕ್ಷದಲ್ಲಿ ಗೊಂದಲಗಳಿರೋದು ಸತ್ಯ ಆಗಿದೆ. ಎಲ್ಲರೂ ಒಪ್ಕೊಂಡು ಇವತ್ತು ನಮ್ಮ ಸದಸ್ಯರಾದಂಥ ರಾಜೀವ್ ಅವರನ್ನ ಇವತ್ತು ಬಹುಮತದಿಂದ ಆರಿಸಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಜಯಲಕ್ಷ್ಮಮ್ಮನವರು ಸಹ ಆಯ್ಕೆ ಮಾಡಿದ್ದಾರೆ. ಭಾರಿ ಖುಷಿಯಾಗುತ್ತೆ. ಇವತ್ತು ನಾನು ಎಣಿಸಿರಲಿಲ್ಲ, ಆದರೂ ಸಹ ಒಂದು ಪ್ರಯತ್ನ ಪಟ್ಟಿವಿ. ಅದಕ್ಕೆ ಹರೀಶ್ ಗೌಡರು ಪಕ್ಷೇತರ ಅಭ್ಯರ್ಥಿಯಾಗಿ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಮತ್ತು ಇಲ್ಲಿಯ ಸ್ಥಳೀಯವರು ನಮ್ಮ ರವಿ ಅವರೆಲ್ಲ ಸಹಕಾರ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಒಟ್ಟಿನಲ್ಲಿ ಒಂದು ಸದಸ್ಯ ಬಲ ಇರುವಂಥ ಕಾಂಗ್ರೆಸ್ಸು ಪೂರ್ತಿ ಬಹುಮತ ಪಡೆದು ಇವತ್ತು ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಪಡೆದಿದ್ದೀವಿ. ಸಹಕಾರ ಕೊಟ್ಟಂಥ ನಮ್ಮ ಲಕ್ಷ್ಮೀರಾಜು ಅವರು, ನಮ್ಮ ಪಿ ಮಂಜು ಅವರು, ಸುಜಾತಾ ಮೇಡಮ್ ಅವರು, ಹಾಗೆ ಹರೀಶ್ ಗೌಡ್ರು, ಜಯಕ್ಕ, ಇವರೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಗಿಷ್ಟೇ ಸರ್ಕಾರ ನಮ್ದಿದೆ, MLA ನಾನಿದ್ದೇನೆ. ಇವರೆಲ್ಲರೂ ಸೇರಿ ಒಟ್ಟಾಗಿ ಈ ಕಾರ್ಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಶರಾವತಿ ನದಿ ನೀರನ್ನು ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ಸರ್ಕಾರದ ಯೋಜನೆ ವಿರೋಧಿಸಿ ಚರ್ಚೆಗೆ ಕರೆಯಲಾಗಿದೆ. ಸಭೆಯಲ್ಲಿ ವಿವಿಧ ಹಂತದಲ್ಲಿ ಹೋರಾಟ ರೂಪಿಸುವ, ಜನ ಆಂದೋಲನವಾಗಿ ಬೆಳೆಸುವ ಮಾತು ಪ್ರತಿಧ್ವನಿಸಿತು. ಇದಕ್ಕೆ ಪೂರಕವಾಗಿ ಮೊದಲ ಹಂತದಲ್ಲಿ 11 ಜನ ಪ್ರಮುಖರ ಸಮಿತಿ ರಚಿಸಿ ಮೊದಲ ಹಂತದ ಆಂದೋಲನದ ರೂಪುರೇಷೆಗಳನ್ನು ಸಿದ್ಧಪಡಿಸಲು ಒಕ್ಕೊರಲಿನಿಂದ ತೀರ್ಮಾನಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪರಿಸರ ತಜ್ಞ ಅಖಿಲೇಶ್ ಚಿಪ್ಪಳಿ, ಕೇವಲ 135 ಕಿಲೋಮೀಟರ್ ಹರಿಯುವ ಇಷ್ಟು ಚಿಕ್ಕ ನದಿಯ ಮೇಲೆ ಆಗಿರುವ ದೌರ್ಜನ್ಯ ಪ್ರಪಂಚದ ಬೇರೆ ಯಾವುದೇ ನದಿಯ ಮೇಲೂ ಆಗಿಲ್ಲ. ಇದು ನದಿ ತಿರುವಲ್ಲ, ಶರಾವತಿ ಅಪಹರಣ, ಜನರ ಜೀವನ ಕೊಲ್ಲುವ ಕಾರ್ಯಕ್ರಮ. ಗೇರುಸೊಪ್ಪೆಯಲ್ಲಿ ಬಿದ್ದ ನೀರನ್ನು ಮತ್ತೆ ಮೇಲೆತ್ತಿ ವಿದ್ಯುತ್ ಉತ್ಪಾದಿಸುವ ಹಾಸ್ಯಾಸ್ಪದ ಯೋಜನೆ ಇದು ಎಂದರು. ಉತ್ತರ ಕನ್ನಡ ಜಿಲ್ಲೆಯ ಜನರಿಗೂ ನಮ್ಮಷ್ಟೇ ಹಕ್ಕಿದೆ. ಹಿರೇಭಾಸ್ಕರ ಅಣೆಕಟ್ಟು ನಿರ್ಮಿಸಿದ್ದರಿಂದ ಹೊನ್ನಾವರದಲ್ಲಿ ನೀರಿನ ಹರಿವು ಕಡಿಮೆಯಾಗಿದೆ. ನದಿ ನೀರು ಸಮುದ್ರ ಸೇರುವ ಅಳವೆಯವರೆಗೂ ಜೀವನಾಧಾರವಾಗಿರುವ ಹಲವು ಹಳ್ಳಿಗೆ ಸಂಕಷ್ಟ ಎದುರಾಗಿದೆ. ನದಿ ನೀರು ಸಮುದ್ರ ಸೇರುವುದು ಕಡಿಮೆಯಾದಲ್ಲಿ 15 ಕಿಲೋಮೀಟರ್ವರೆಗೆ ಉಪ್ಪು ನೀರು ನುಗ್ಗುತ್ತದೆ. ಅಲ್ಲಿನ ಜೀವ ವೈವಿಧ್ಯ ಹಾಳಾಗುತ್ತದೆ. ಹಲವು ತಜ್ಞರು ಶರಾವತಿ ನೀರು ತಿರುವು ಅವೈಜ್ಞಾನಿಕ ಎಂದು ಹೇಳಿದ್ದರೂ ಮತ್ತದೇ ಕಾರ್ಯಕ್ರಮ ಸರ್ಕಾರ ರೂಪಿಸುತ್ತದೆ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಯೋಜನೆಗೆ ವಿರೋಧ ಇರುವುದು ಈಗಾಗಲೇ ಸರ್ಕಾರದ ಗಮನಕ್ಕೆ ಬಂದಿದೆ. ಸ್ಥಳೀಯ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಹೋರಾಟ ರೂಪಿಸಬಹುದು. ಮೊದಲಿಗೆ ಸರ್ಕಾರವನ್ನು ಮನವಿಗಳ ಮೂಲಕ ಎಚ್ಚರಿಸಿ ಮುಂದಿನ ತೀರ್ಮಾನ ಕೈಗೊಳ್ಳೋಣ. ಉತ್ತರ ಕನ್ನಡ ಜಿಲ್ಲೆಯವರನ್ನು ಒಳಗೊಂಡಂತೆ ಜನಜಾಗೃತಿ, ಬೈಕ್ ರ್ಯಾಲಿ, ಪಾದಯಾತ್ರೆ ಮೊದಲಾದ ಕಾರ್ಯಕ್ರಮ ರೂಪಿಸೋಣ. 30,000ಕ್ಕೂ ಹೆಚ್ಚಿರುವ ಶರಾವತಿ ನದಿ ಫಲಾನುಭವಿಗಳನ್ನು ಒಗ್ಗೂಡಿಸಿ ಪಕ್ಷಾತೀತವಾಗಿ ಎಲ್ಲರನ್ನೂ ಒಳಗೊಂಡ ವೈಚಾರಿಕ ಹೋರಾಟ ನಡೆಸೋಣ ಎಂದು ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಮ್ಮ ಇಂದಿನ ಹೋರಾಟ ಮುಂದಿನ ಯಾವುದೇ ಸರ್ಕಾರ ಬಂದರೂ ಶರಾವತಿ ನೀರನ್ನು ಬೆಂಗಳೂರಿಗೆ ಹರಿಸುವ ಯೋಜನೆ ರೂಪಿಸದಂತೆ, ಏಕೆಂದರೆ ಶರಾವತಿ ನಮ್ಮದು, ಇದನ್ನು ಕೊಡಲು ಸಾಧ್ಯವಿಲ್ಲ. ನಮ್ಮ ಹೋರಾಟ ಕೇವಲ ನದಿ ಉಳಿಸುವ ಬಗ್ಗೆ ಇದೆ ಎಂದು ನಾರಾಯಣಮೂರ್ತಿ ಕಾನ್ಗೋಡು ಅವರು ತಿಳಿಸಿದರು. ಚಿಂತಕ ಉಮಾಮಹೇಶ್ವರ ಹೆಗಡೆ, ವಿದ್ಯುತ್ ನೀತಿ ವಿಶ್ಲೇಷಕ ಶಂಕರ್ ಶರ್ಮಾ, ರೈತ ಮುಖಂಡ ದಿನೇಶ್ ಶಿರ್ವಾಳ್, ಕೃಷ್ಣಮೂರ್ತಿ, ಕೆಆರ್ ಗಣೇಶ್ ಪ್ರಸಾದ್, ಕಲಸೆ ಚಂದ್ರಪ್ಪ, ಧರ್ಮರಾಜ್, ಸಾರಾ ಸಂಸ್ಥೆಯ ಧನುಷ್ ಮೊದಲಾದವರು ತಮ್ಮ ಅಭಿಪ್ರಾಯ ಮಂಡಿಸಿದರು. ತಾಲೂಕಿನ ವಿವಿಧ ಕ್ಷೇತ್ರಗಳ ಗಣ್ಯರಾದ ನಟರಾಜ್, ಆರ್ ಲಂಬೋದರ್, ದಿನೇಶ್, ಸಂತೋಷ್ ಸದ್ಗುರು, ಜೈರಾಮ್, ಆರ್ಥರ್, ಮೈಕಲ್, ಹೊನ್ನೇಮರಡು ಸ್ವಾಮಿ, ಶ್ರೀಧರ್ ಭಾಗವತ್ ಸೇರಿದಂತೆ ಹಲವರು ಹಾಜರಿದ್ದರು.
ಆ ಎರಡು ಯೋಜನೆಗಳ ವಿರುದ್ಧ ವಿರೋಧ ವ್ಯಕ್ತ ಆಗಿದೆ. ಶರಾವತಿ ನದಿಯನ್ನು ಸಾಯಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು. ಒಂದು ಹಂತದ ಮಾಜಿ ಹಾಲಪ್ಪನವರು ಹೇಳಿದಂಗೆ ಒಂದು ಹಂತದ, ಎರಡನೇ ಹಂತದ ಇದು ಬಹಳ ಪ್ರಾರಂಭ ಚೆನ್ನಾಗಾಗಿದೆ. ಈಗ ಕೆಲವು ಇಮಿಡಿಯೇಟ್ ನಿರ್ಧಾರಗಳನ್ನು ತಗೊಳ್ಬೇಕು ನಾವು, ನಿರ್ಣಯಗಳನ್ನು, ನಿರ್ಧಾರ ಅಲ್ಲ, ನಿರ್ಣಯಗಳನ್ನು ತಗೊಳ್ಬೇಕಾಗಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಕೆಲವರು ಹೇಳಿದರು, ಗಣೇಶ್ ಪ್ರಸಾದ್ ಅಂತವರು ಇಲ್ಲ ಸಾಗರ ಬಂದ್ ಮಾಡಬೇಕು ಅಂತಂದರು. ನಾನು ಸಮಾಧಾನ, ಭೇದ, ದಂಡ, ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ದೆಲ್ಲರದ್ದು ಆ ಥರ ಒಮ್ಮತದ ತೀರ್ಮಾನ ಇರಬೇಕಿದೆ, ಭಿನ್ನಾಭಿಪ್ರಾಯ ಇರಬಾರ್ದು. ಮೊಟ್ಟ ಮೊದಲಿಗೆ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ತಕ್ಕಂಥ ಈಗಂತೂ ಇಮೇಲ್ ಇದ್ದಾವೆ. ಆಮೇಲೆ ಒಂದು ಗ್ರೂಪ್ ಮಾಡ್ತಾರೆ ಇದಕ್ಕೆ. ಈಗ ಹಿಂದಿನ ಶರಾವತಿ 2019ರಲ್ಲಿ ಹೋರಾಟದಲ್ಲಿ ಮಾಡಿದ ಗುಂಪುಗಳಲ್ಲಿ ಇಲ್ಲದೇ ಇದ್ದವರು ಈ ಗುಂಪುಗಳಲ್ಲಿ ಸೇರ್ತಾರೆ. ಅದನ್ನು ದಿನೇಶ್ ಅವರು, ಸಂತೋಷ್ ಅವರು ಅಡ್ಮಿನ್ ಆಗಿ ಅದನ್ನ ಮಾಡ್ತಾರೆ. ದಯವಿಟ್ಟು ಆ ಗುಂಪಿನಲ್ಲಿ ಇವತ್ತು ಹಾಜರಿದ್ದ ಎಲ್ಲರೂ ಇರ್ತೀರಿ.
ಚರ್ಚೆ ಮಾಡುವಾಗ ಇನ್ನು ಪರಿಸರದ ಮೇಲೆ ನಾವು ನನ್ನನ್ನು ಸೇರಿದಂಗೆ ದಾಳಿ ಮಾಡಿದ್ದು ಅಷ್ಟಿಷ್ಟಲ್ಲ, ಮಾಡಿಬಿಟ್ಟಿದ್ದೀವಿ. ಅದು ಕೆಲವು ಅನಿವಾರ್ಯ ಆಗ್ತದೆ, ಕೆಲವೊಂದು ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು, ಮಾಡ್ತೇವೆ ನಾವು ಅಧಿಕಾರ ಇದ್ದಾಗ. ತಪ್ಪು ಸರಿಯೋ ವಿವೇಚನೆ ಕೆಲವು ಸರಿ ಆಗೋದಿಲ್ಲ. ಒಂದು ಸಣ್ಣ ಹೈವೇ ಮಾಡ್ತಾಯಿದ್ದೀವಿ, ಆ ಬಕೆಟ್ ಹಾಕಿ ಅಗಿಬೇಕಾದ್ರೆ ಎದೆ ಮೇಲೆ ಹಾಕಿದಂಗೆ ಆಗ್ತದೆ ಇವತ್ತು. ಇಲ್ಲೇ ಸಣ್ಣದಿದೆ, ಇನ್ನೂ ದೊಡ್ಡ ದೊಡ್ಡದಾಗುವಾಗ ಏನೇನು ಆಗ್ತದೆ ನೋಡಿದ್ದೀವಿ, ಅದೊಂದು ಕಡೆ ಇರಲಿ. ಹಾಗಾಗಿ ಪರಿಸರ ಹಾಳು ಮಾಡಿದ್ದೇವೆ. ಎಲ್ಲ ಪರಿಸರವನ್ನು ಒಟ್ಟು ಸೇರಿಸ್ಕೊಂಡು ಹೊರಟ್ರೆ ನಮ್ಮಲ್ಲಿ ಡಿಫ್ರೆನ್ಸ್ ಬರುತ್ತೆ. ಅದು ಆಗತ್ತೋ ಆಗಲ್ವೋ, ಟನಲ್ಲು ಆಗುಂಬೆದು ಬೇರೆ ವಿಷಯ. ಅದನ್ನು ನಾವು ಇಲ್ಲಿ ಪ್ರಸ್ತಾಪ ಮಾಡ್ಕೊಳ್ತಾ ಕೂತ್ಕೊಳ್ಳೋದು ಬೇಡ. ಇರಲಿ, ನಮ್ಮ ನೀವು ಪರಿಸರ ಪ್ರಿಯರಿದ್ದೀರಿ, ಇಲ್ಲೊಂದು ವಿಷಯ ಪರಿಸರವಾದಿಗಳಿದ್ದೀರಿ, ಅದ್ರಾಗ ಎರಡು ಮಾತೇ ಇಲ್ಲ. ನಿಮ್ಮ ಲೈಫ್ ಲಾಂಗ್ ಅಜೆಂಡಾ ಅದು. ಅದು ಭೂಮಿ ಇದು ಕೂಡ ಜನ್ಮಸಿದ್ಧ ಹಕ್ಕು ಕೂಡ ಹೌದು. ಅದನ್ನು ನಾವು ಪ್ರಶ್ನೆ ಸ್ಥಳೀಯ ಶಾಸಕರನ್ನೂ ಇಟ್ಕೊಂಡಂತೆ ಸ್ಥಳೀಯ ಮಂತ್ರಿಗಳನ್ನು ಇಟ್ಕೊಂಡ ಹಾಗೆ ಒಂದು ಪ್ರಯತ್ನವನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಬೇಕು. ಅಲ್ಲಿ ಏನು ಬರ್ತದೆ ನೋಡೋಕು. ಮತ್ತು ಮುಖ್ಯಮಂತ್ರಿ ಆದವರಿಗೆ ಒಂದು ಸ್ಟೇಟ್ಮೆಂಟ್ ಆಮೇಲೆ ಆರ್ಡರ್ ಮಾಡೋದಕ್ಕೆ ಬೆನ್ನಟ್ಟಿದ್ರೆ ಸಾಕು. ಇದು ಒಂದು ರೀತಿ, ಇದು ಒಂದು 15 ದಿನ ಆಗುತ್ತೆ, 8-10 ದಿನ, 15 ದಿನ. ಅದಾದಮೇಲೆ ಏನೂ ಬರಲಿಲ್ಲ, ಆಗಲಿಲ್ಲ, ಕಾರ್ಯಗತ ಆಗಲಿಲ್ಲ ಮತ್ತು ಮುಖ್ಯಮಂತ್ರಿಯೋ ಅಥವಾ ಸಂಬಂಧಪಟ್ಟ ಮಂತ್ರಿಯೋ ಸ್ಟೇಟ್ಮೆಂಟ್ ಮಾಡಿದ ಮೇಲೂ ಕೂಡ ಅಲ್ಲಿ ಪ್ರೋಸೆಸ್ ಆಗ್ತಾಯಿದೆ. ಯಾಕೆಂದರೆ ಟೆಂಡರ್ ಆಗೋಗಿದೆ, ಲೈನ್ ಎಸ್ಟಿಮೇಟ್ ಮಾಡಲಿಕ್ಕೆ 73 ಲಕ್ಷ ರೂಪಾಯಿಗೆ ಏಜೆನ್ಸಿನೂ ಫಿಕ್ಸ್ ಆಗಿಬಿಟ್ಟಿದೆ, ಟೆಂಡರ್ ಆಗಿ ಯಾರು ಮಾಡಬೇಕಾ ಕೆಲಸ ಅಂತ ಹಾಗೆ ಅವನು ಕೆಲಸ ಶುರು ಮಾಡ್ತಾನೆ.
ಆಗಿದೆ.
ಆದರೆ ಮುಖ್ಯಮಂತ್ರಿ ಆದವರು ಅಥವಾ ಸಂಬಂಧಪಟ್ಟ ಮಂತ್ರಿ ಅಥೆಂಟಿಕೇಟೆಡ್ ಆಗಿ ಹೇಳಬೇಕು. ಹೇಳೋದಕ್ಕೆ ಸ್ಥಳೀಯ ರಾಜಕೀಯ ಆಡಳಿತ ಪಕ್ಷದವರು ಮತ್ತು ವಿರೋಧ ಪಕ್ಷದವರು ಕರ್ಕೊಂಡು ಹೋದ್ರೆ ಆಯಿತು. ಕರ್ಕೊಂಡು ಹೋಗಲಿ, ಆ ಪ್ರಯತ್ನ ಒಂದು ಆಗಲಿ, ಅದು ಇಮಿಡಿಯೇಟ್ ಆಗಬೇಕು ವಿತಿನ್ ಇದರೊಳಗೆ, ಈ ಎಲ್ಲ ರಾಜಕೀಯ ಗೊಂದಲದ ಮಧ್ಯೆ ಅದೊಂದು ಆಗಲಿ, ಅದಕ್ಕೆ.